ಉತ್ತರ ದಿಕ್ಕಿಗೆ ದೀಪ ಹಚ್ಚುವ ಮೂಲಕ ವಿಜೃಂಭಣೆಯಿಂದ ಜರುಗಿದ ದೀಪೋತ್ಸವ. ಅಯೋಧ್ಯೆಯಲ್ಲಿ ಶ್ರೀರಾಮ ವಿಗ್ರಹ ಪ್ರತಿಷ್ಠಾಪನಾ ಕಾರ್ಯಕ್ರಮ ಹಿನ್ನೆಲೆ ಪಟ್ಟಣದ ಗಾಂಧಿ ಸರ್ಕಲ್ನಲ್ಲಿ ಇರುವ ರಾಯರ ರಂಗಮಂದಿರದಲ್ಲಿ ರಾತ್ರಿ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಶ್ರೀರಾಮ ಉತ್ಸವ ದೀಪೋತ್ಸವದಲ್ಲಿ 1111 ದೀಪವನ್ನು ವಿತರಿಸಲಾಗಿದೆ. ಬೆಳಕಿನ ಜ್ಯೋತಿಯನ್ನ ಒಬ್ಬರಿಂದ ಒಬ್ಬರಿಗೆ ಹಚ್ಚೋದ್ರ ಮುಖೇನ ಭಾರತೀಯ ಸಂಸ್ಕೃತಿ, ಸಂಸ್ಕಾರ, ಬಾಂಧವ್ಯ ಮೆರೆದ ನಗರದ ಮಹಿಳೆಯರು ಉತ್ತರ ದಿಕ್ಕಿಗೆ ನಿಂತು ದೀಪ ಬೆಳಗೋದ್ರ ಮುಖೇನ ಶ್ರೀರಾಮ್ ಜೈರಾಮ್ ಜೈರಾಮ್ ರಾಮ್ ಎಂದು ಘೋಷಣೆಯನ್ನ ಕೂಗೋದ್ರ ಮುಖೇನ ಗಾಂಧಿ ವೃತ್ತ ಮಾರ್ಗವಾಗಿ ದೀಪೋತ್ಸವ ಮೆರವಣಿಗೆ ಮಾಡಿ ನಂತರ ಶ್ರೀರಾಮ್ ದೇವರಿಗೆ ಮಹಾಮಂಗಳಾರತಿ ನಡೆಸಿ ಭಾಗವಹಿಸಿದ ಸರ್ವ ಭಕ್ತಾದಿಗಳಿಗೂ ಕಡಲೆಕಾಯಿ ಹಾಗೂ ಪುಳಿಯೋಗರೆ ಪ್ರಸಾದವನ್ನು ವಿತರಣೆ ಮಾಡಲಾಗಿದೆ. ಶ್ರೀರಾಮದೇವರ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಸಾವಿರಾರು ಮಹಿಳೆಯರು ಭಾಗಿಯಾಗಿ ಸಂಭ್ರಮಕ್ಕೆ ಸಾಕ್ಷಿಯಾದರು. ಈ ಕಾರ್ಯಕ್ರಮದಲ್ಲಿ ಭರತನಾಟ್ಯ ಕಲಾವಿದೆ ಹಾಗೂ ರಾಯರಂಗ ಮಂದಿರದ ನಿರ್ದೇಶಕಿ
ಯದುಕುಲದಲ್ಲಿ ರಾಮ ಎನಬಾರದೆ, ರಾಮ ಎನಬಾರದೆ.
ಸ್ವಾತಿ ಪಿ ಭಾರದ್ವಾಜ್, ರಾಯರ ರಂಗಮಂದಿರದ ಅಧ್ಯಕ್ಷರು ಆದ ಶ್ರೀಮತಿ ಅನಿತಾ ಎಂಕೆ ಪ್ರಸಾದ್, ಅರ್ಚಕರು ಆದ ಸೋಮಶೇಖರ್, ರಾಯರ ರಂಗಮಂದಿರದ ಸದಸ್ಯರು ಆದ ಜಗದೀಶ್ ಲೋಕೇಶ್ ದಾಸ್, ಸಂಗೀತ ಗುರುಗಳು ಆದ ವಿದ್ವಾನ್ ರಾಮಚಂದ್ರ, ವಿಶ್ವ ಹಿಂದೂ ಪರಿಷತ್ತಿನ ಪದಾಧಿಕಾರಿಗಳು ಆದ ಧರಣಿ ನಾಗೇಶ್, ಕೆರೆಬೀದಿ ಜಗದೀಶ್, ಶ್ಯಾಮ್ ಸುಂದರ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು. News 81 Kannada, Murthy, Hassan.